ಕುಮಟಾ ತಾಲೂಕಿನ ಕಾಗಲ್ ಹಿಣಿ ಭಾಗದ ಅಘನಾಶಿನಿ ಹೊಳೆಯಲ್ಲಿ ಹೂಳಿನ ಮೇಲೆ ನಿರ್ಮಾಣವಾಗಿರುವ ಕಾಂಡ್ಲಾ ನಡುಗಡ್ಡೆಯು ಕಿಲೋಮೀಟರ್ಗಳಷ್ಟು ಉದ್ದಕ್ಕೆ ವ್ಯಾಪಿಸಿದ್ದು ಹಲವು ಪ್ರಾಕೃತಿಕ ಗಂಭೀರ ಸಮಸ್ಯೆಗಳಿಗೆ ಕಾರಣವಾಗಬಹುದು ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ಕಾಗಲ್ ಹಿಣಿ ಬಳಿ ಅಘನಾಶಿನಿ ನದಿ ಆಳ ಮತ್ತು ವಿಶಾಲವಾಗಿ ಹರಿದಿದ್ದು, ಅಕ್ಕಪಕ್ಕದಲ್ಲಿ ಗಜನಿ ಗದ್ದೆಗಳು, ಮೀನುಗಾರಿಕಾ ಜಟ್ಟಿಗಳನ್ನು ಹೊಂದಿದೆ. ನದಿಯ ಬರತ ಎಳತ ಹರಿವು ಅವಲಂಬಿಸಿ ಸುತ್ತಲಿನ ಹತ್ತಾರು ಹಳ್ಳಿಗಳ ಬಹುಪಾಲು ಜನಜೀವನ ನಡೆಯುತ್ತದೆ. 2010ರ ನಂತರ ಇಲ್ಲಿ ಆಗುತ್ತಿರುವ ಬದಲಾವಣೆಗಳು ಮೀನುಗಾರಿಕೆ ವೃತ್ತಿ ಹಾಗೂ ಕೃಷಿಯನ್ನು ಅವಲಂಬಿಸಿದವರಿಗೆ ಭವಿಷ್ಯದ ಮೇಲೆ ಭಯದ ಛಾಯೆಯನ್ನು ಮೂಡುವಂತೆ ಮಾಡಿದೆ. 15ರಿಂದ 20 ಅಡಿಗಳಷ್ಟು ಆಳವಿದ್ದ ನದಿ ಈಗ ಹೂಳುಮಯವಾಗಿ ಬದಲಾಗಿದೆ. ದೋಣಿಯ ಹುಟ್ಟು ಕೂಡ ಮುಳುಗಲಾರದ ಸ್ಥಿತಿಗೆ ತಲುಪಿದೆ. ಹೂಳಿನ ದಿಬ್ಬಗಳು ನಡುಗಡ್ಡೆಯ ರೂಪ ತಳೆದು ಬೃಹದಾಕಾರದಲ್ಲಿ ಬೆಳೆಯತೊಡಗಿದೆ. ಇದಕ್ಕೆ ದಿಬ್ಬದ ಮೇಲೆ ಕಾಂಡ್ಲಾ ಗಿಡಗಳನ್ನು ನೆಟ್ಟಿದ್ದೇ ಕಾರಣ ಎನ್ನುತ್ತಾರೆ ಮುಖಂಡ GK Patgar. ಸ್ವಯಂ ಸೇವಾ ಸಂಸ್ಥೆಗಳ ನೆರವಿನಿಂದ ಅರಣ್ಯ ಇಲಾಖೆ ಸಿದ್ಧಪಡಿಸಿದ ಕಾಂಡ್ಲಾ ಸಸಿಗಳನ್ನು ಅನೇಕ ವರ್ಷಗಳ ಕಾಲ ಇಲ್ಲಿ ನೆಡಲಾಗಿತ್ತು. ಇದರಿಂದಾಗಿ ಈಗ ಚಿಕ್ಕ ದಿಬ್ಬವು 200 ಮೀಟರ್ಗಳಷ್ಟು ಅಗಲವಾಗಿ ಕಿಲೋಮೀಟರ್ ಉದ್ದದವರೆಗೂ ಬೆಳೆದು ನಿಂತಿದೆ. ಕಾಂಡ್ಲಾದ ಜೊತೆಗೆ ಶಿಗರಿ ಮರಗಳು, ದಪ್ಪಗರಿಕೆ ಸಸಿಗಳು ಹೂಳನ್ನು ಹಿಡಿದಿಟ್ಟುಕೊಳ್ಳುವ ಕಾರಣ ಪ್ರತಿ ವರ್ಷ 10-20 ಎಕರೆಗಳಷ್ಟು ವಿಸ್ತರಣೆಯಾಗುತ್ತಲೇ ಇದೆ. ಹೀಗಾಗಿ ನದಿ ಇಬ್ಬಾಗವಾಗಿದೆ. ಕಾಂಡ್ಲಾ ನೆಟ್ಟಿದ್ದೇ ಸಂಪೂರ್ಣ ಅವೈಜ್ಞಾನಿಕ. ಕಾಂಡ್ಲಾ ಗಿಡಗಳನ್ನು ನೆಟ್ಟಿರುವುದು ಸಂಪೂರ್ಣ ಅವೈಜ್ಞಾನಿಕವಾಗಿದ್ದು ನದಿ ಪಾತ್ರದ ಜನರಿಗೆ ಅಪಾಯವನ್ನು ತಂದೊಡ್ಡಿದೆ. ಮಳೆಗಾಲದಲ್ಲಿ ನೀರಿನ ಹರಿವು ಹೆಚ್ಚಾದಾಗ ಅಕ್ಕಪಕ್ಕದ ಹೊಲಗದ್ದೆಗಳಿಗೂ ನುಗ್ಗಿ ಬಂಡುಗಳು ಒಡಿತಾ ಇವೆ. ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಈಗ ಬೆಳೆದಿರುವ ಕಾಂಡ್ಲಾ ಗಿಡಗಳನ್ನು ತೆರವುಗೊಳಿಸುವುದು ಕಷ್ಟದ ಮಾತು. ಆದರೆ ಮುಂದೆ ಬೆಳೆಯುವುದನ್ನಾದರೂ ತಪ್ಪಿಸುವ ಕೆಲಸವಾಗಬೇಕು ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಇನ್ನು ಕಾಂಡ್ಲಾ ತಂದಿಟ್ಟ ಸಮಸ್ಯೆಗಳೇನು ಅನ್ನೋದನ್ನು ನೋಡೋದಾದರೆ, ನದಿಯ ಆಳ ಕಡಿಮೆಯಾಗಿ ಮೀನುಗಳು ಬರೋದು ಕಡಿಮೆ ಆಗ್ತಾ ಇದೆ. ದೊಡ್ಡ ಗಾತ್ರದ ದೋಣಿಗಳಿಗೆ ಪ್ರವೇಶ ಅಸಾಧ್ಯ. ಅಘನಾಶಿನಿ ನದಿಯ ದಿಕ್ಕೇ ಬದಲಾಗುವ ಸಾಧ್ಯತೆ ಕೂಡ ಇದೆ. ಮಳೆಗಾಲದಲ್ಲಿ ನದಿಯಲ್ಲಿ ನೀರಿನ ಹರಿವು ಕಷ್ಟವಾಗಿ ಹೊಲಗದ್ದೆಗಳ ನಾಶ ಖಚಿತ ಅಂತ ಹೇಳ್ಬೋದು. ಈ ಭಾಗದ ಜನರು ಮೀನುಗಾರಿಕೆ ಹಾಗೂ ಕೃಷಿಯನ್ನೇ ಬಿಡಬೇಕಾಗಬಹುದು. ಅದನ್ನು ಬಿಟ್ಟರೆ ಬದುಕಿಗೆ ಬೇರೆ ದಾರಿ ಇಲ್ಲದ ಸ್ಥಿತಿ ಕೂಡ ನಿರ್ಮಾಣವಾಗಿದೆ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸನ್ನು ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.